ಇದು ಕರಿಕಲ್ಲಿನ ಬೋಳುಗುಡ್ಡ, ಐತಿಹಾಸಿಕತೆಯ ಪ್ರತೀಕವು, ಪ್ರವಾಸೋದ್ಯಮದ ಕನಸಿಗೂ ಸಾಕ್ಷಿಯಾದ ಸ್ಥಳ. ಇಲ್ಲಿಯೇ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಯಿತು ಪರಶುರಾಮ ಥೀಮ್ ಪಾರ್ಕ್. ಪರಶುರಾಮನ ಹೆಸರಿನಲ್ಲಿ ಪ್ರವಾಸಿಗರ ಆಕರ್ಷಣೆಗೆಂದು ಅಂದವಾಗಿ ಕಟ್ಟಿದ ಪಾರ್ಕ್ ಇಂದು ಮಳೆಗಾಲದ ಗಾಳಿಗೆ ಮೈಯೊಡ್ಡಿ ನಿಂತಿದೆ. ಭಾವನೆಗಳಂತೆ ಭಾರೀ ಬಂಡವಾಳವು ಇಲ್ಲಿ ಮಣ್ಣಿನಡಿ ಹೋದಂತಾಗಿದೆ. ಹಾಗಿದ್ರೆ ಬೆಟ್ಟದ ಮೇಲಿನ ಪಾರ್ಕ್ ಸ್ಥಿತಿ ಹೇಗಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ, ಈ ಸ್ಟೋರಿ ನೋಡಿ.
ಇವತ್ತು ಈ ಪಾರ್ಕ್ ಒಂಟಿಯಾಗಿ ನಿಂತಿದೆ. ದಾರಿ ಇಲ್ಲ, ಬೆಳಕು ಇಲ್ಲ, ಅದರ ಬಳಿ ಜನರ ಸುಳಿವಿಲ್ಲ. ಅಲ್ಲಿ ಕಾಣುವುದು ಪಾಳು ಬಿದ್ದ ಕಟ್ಟಡ ಮತ್ತು ಅದರ ಅವಶೇಷಗಳು, ಗಗನದೆತ್ತರಕ್ಕೆ ಬೆಳೆದ ಗಿಡಮರ ಬಳ್ಳಿಗಳು. ಇದು ಕಾರ್ಕಳದ ಉಮಿಕ್ಕಳ ಬೆಟ್ಟದ ಪರಶುರಾಮ ಪಾರ್ಕ್ನ ಕಹಿಕತೆ. ಒಂದು ಬೋಳುಗುಡ್ಡೆಗೆ ಅಭಿವೃದ್ಧಿ ಕಲ್ಪನೆಯ ಬಣ್ಣ ಹಚ್ಚಿ ಕನಸಿನ ಗಗನಕ್ಕೇರಿಸುವ ಭರವಸೆಯಿಂದ ಪ್ರಾರಂಭವಾದ ಯೋಜನೆಗೆ ಇದೀಗ ಎರಡು ವರುಷ. ಆದರೆ ಇಂದು ಆ ಕನಸು ರಾಜಕೀಯದ ಬಿಸಿಗಾಳಿಗೆ ಕಗ್ಗತ್ತಲಲ್ಲಿದೆ. ಒಂದೊಳ್ಳೆ ಯೋಜನೆ, ಜನರ ನಿರೀಕ್ಷೆ, ಊರಿನ ನೋವು ಮತ್ತು ಯೋಜನೆಯ ನವಿರಾದ ಕನಸುಗಳು ಹೇಗೆ ರಾಜಕೀಯಕ್ಕೆ ಬಲಿಯಾಗಿ ನಿಂತಿದೆ ಎಂಬುದಕ್ಕೆ ಗುಡ್ಡದ ಮೇಲೆ ಶಕ್ತಿ ಕಳೆದುಕೊಂಡು ನಿಂತಿರುವ ಈ ಅನಾಥ ಪಾರ್ಕೆ ಸಾಕ್ಷಿ. ಪ್ರಕೃತಿಯ ಮಡಿಲಿನಲ್ಲಿ ಸಮೃದ್ಧ ನೈಸರ್ಗಿಕ ಪರಿಸರದ ಮಧ್ಯೆ ಆ ಗುಡ್ಡೆಯ ಮೆಟ್ಟಿಲುಗಳ ಮೇಲೆ ಭಾವನೆ, ಧೈರ್ಯ ಮತ್ತು ಶಕ್ತಿಯ ಸಂಕೇತವಾಗಿ ನಿಂತ ಪರಶುರಾಮನ ಪಾರ್ಕ್ ಅದು ಕೇವಲ ಪ್ರತಿಮೆಯಲ್ಲ, ಒಂದೂರಿನ ಕನಸು, ಸ್ಥಳೀಯರ ಬದುಕಿಗೆ ಬೆಳಕು. ಇಲ್ಲಿನ ಪ್ರವಾಸೋದ್ಯಮದಿಂದ ಬದುಕು ಬದಲಾಗಬಹುದು ಎಂಬ ಆಸೆ ಅದೆಷ್ಟೋ ಜನರ ಕಣ್ಗಳಲ್ಲಿ ಮೂಡಿತ್ತು. ಆದರೆ ಆ ಬೆಳಕು ಮಾರ್ಗ ಮಧ್ಯೆ ಮುಚ್ಚಿತ್ತು. ರಾಜಕೀಯದ ಕಪ್ಪು ಮೋಡ ಭವಿಷ್ಯದ ದೊಡ್ಡ ಕನಸೊಂದನ್ನ ಮರೆಮಾಚಿಸಿತು. ನಕಲಿ, ಅಸಲಿ, ಮತ್ತೊಂದು ಮಗದೊಂದು ಎನ್ನುವ ಆರೋಪದಿಂದ ಆರಂಭವಾದ ರಾಜಕೀಯ ಆಟಕ್ಕೆ ಅದರೊಳಗೆ ನೂರಾರು ಕುಟುಂಬಗಳ ಕನಸು ತುಂಡಾಗಿವೆ. ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರ ಹಣ ನೀರು ಪಾಲಾಗಿದೆ. ಜಾತಿ, ಧರ್ಮ ಯಾವ ಹಂಗಿಲ್ಲದೆ ಪ್ರವಾಸಿಗರನ್ನೇ ನಂಬಿದ್ದ ಅನೇಕ ವ್ಯಾಪಾರಿಗಳ ಹೊಟ್ಟೆ ಬರಿದಾಗಿದೆ. ಯಾರಿಗೂ ತಪ್ಪಿನ ಅರಿವಿಲ್ಲ, ಆದ್ರೆ ತಪ್ಪಿಗೆ ಬೆಲೆ ಕಟ್ಟಿದ್ದು ಮಾತ್ರ ಈ ಊರಿನ ನಿಷ್ಠೆಯುಳ್ಳ ಜನವಷ್ಟೇ. ಕಳೆದೆರಡು ವರುಷಗಳಿಂದ ಗಾಳಿ ಮಳೆಗೆ ಮೈಯೊಡ್ಡಿ ನಿಂತಿದೆ ಅಪೂರ್ಣ ಪ್ರತಿಮೆ. ಪಾರ್ಕ್ನ ಒಳಗಿರುವ ಅಷ್ಟು ವ್ಯವಸ್ಥೆಗಳು ನಿಷ್ಪ್ರಯೋಜಕ. ಪಾರ್ಕ್ನ ಅಮೂಲ್ಯ ಬೆಲೆ ಬಾಳುವ ಸೊತ್ತುಗಳು ಹಾಳಾಗುತ್ತಿವೆ. ಕೋಟ್ಯಾಂತರ ರೂಪಾಯಿ ಹಣ ಇಲ್ಲಿ ವ್ಯರ್ಥವಾಗುತ್ತಿದೆ. ಪಾರ್ಕ್ ಸುತ್ತ ಸೊಂಪಾಗಿ ಗಿಡಮರ ಬಳ್ಳಿಗಳು ಪಾರ್ಕನ್ನ ಮುತ್ತಿ ಅಂದವನ್ನ ಕೆಡುತ್ತಿದೆ. ನೋಡಿದ್ರೆ ಮನಸ್ಸು ಬಡಿದು ಹೋಗುತ್ತೆ ಸರ್. ಅಬ್ಬಬ್ಬಾ, ಈ ಗುಡ್ಡದ ಮೇಲೆ ಎಷ್ಟೊಂದು ತ್ರಾಸಪಟ್ಟು ಅದ್ಭುತ ಪಾರ್ಕನ್ನ ಸ್ಥಾಪನೆ ಮಾಡಲಾಗಿದೆ. ಇದರಲ್ಲೆಲ್ಲ ರಾಜಕೀಯ ಮಾಡಬಾರ್ದು ಸರ್. ಇದನ್ನ ಪ್ರವಾಸಿಗರಿಗೆ ವೀಕ್ಷಿಸೋಕೆ ರೆಡಿ ಮಾಡಿ ಕೊಡಬೇಕು. ಸರ್ಕಾರಕ್ಕೇನು ದಾಡಿ ಸರ್? ಹೀಗಂದ್ರೂ ಪ್ರವಾಸಿಗರ ವೀಕ್ಷಣೆಗೆ ಅವಕಾಶವಿಲ್ಲದೇ ಇದ್ರೂ ಪಾರ್ಕ್ಗೆ ಭೇಟಿ ನೀಡಿ ಬೆಟ್ಟದ ಮೇಲಿಂದ ಇಳಿದು ಬರ್ತಾ ಇದ್ದ ಪ್ರವಾಸಿಗರ ಗುಂಪಿನಲ್ಲಿದ್ದ ರಾಯಚೂರಿನ ಶಿವಮಲ್ಲಯ್ಯ ಎಂಬವರು. ನಿಜ, ಇನ್ನಾದ್ರೂ ರಾಜಕೀಯದ ಪ್ರತಿಷ್ಠೆಯನ್ನ ನಿಲ್ಲಿಸಿ ಕನಸಿನ ಯೋಜನೆ ಪೂರ್ಣಕ್ಕೆ ಕರುಣೆ ತೋರುವಂತಾಗಬೇಕು. ಮೂರ್ತಿ ರಚನೆಯಲ್ಲಿ, ಕಾಮಗಾರಿಗಳಲ್ಲಿ ಗುಣಮಟ್ಟದಲ್ಲಿ ವ್ಯತ್ಯಾಸ ಇನ್ನೇನೇ ಆಗಿದ್ರೂ ಅದು ತನಿಖೆಯಾಗ್ಲಿ. ಬಾಕಿ ಹಣ ಸರ್ಕಾರದಿಂದ ಬಿಡುಗಡೆಯಾಗಿ ಕಾಮಗಾರಿ ಮುಗಿದ್ರೆ ಮಾತ್ರ ಈ ಊರಿನ ಕನಸು ಮತ್ತೆ ಹೊಳೆಯಬಹುದು. ಇದು ಊರಿನ ಹಕ್ಕು, ಜನರ ಭವಿಷ್ಯ. ಇದನ್ನ ರಾಜಕೀಯದ ರಂಜಕತೆಯಲ್ಲಿ ಬಲಿಯಾಗದಂತೆ ನೋಡಿಕೊಳ್ಳೋ ಹೊಣೆ ಎಲ್ಲರದ್ದು. ಗುಡ್ಡದ ಮೇಲೆ ಅನಾಥವಾಗಿರುವ ಕೋಟ್ಯಾಂತರ ಬೆಲೆ ಬಾಳುವ ಸೊತ್ತುಗಳು ಹಾಳಾಗುವುದನ್ನ ಕಣ್ಣಾರೆ ಕಂಡಾಗ ಎಂತಹುದೇ ಕಲ್ಲು ಹೃದಯವು ಒಮ್ಮೆ ಮರುಗಲೇಬೇಕು. ಪರಶುರಾಮ ಪಾರ್ಕ್ ಶಕ್ತಿಯ ಪ್ರತೀಕ. ಆ ಶಕ್ತಿ ಈಗ ಅಭಿವೃದ್ಧಿಗೆ ಅವಕಾಶ ಕೊಡಲಿ. ರಾಜಕೀಯದ ಚಲಿಸುವ ಕೈಗಳಿಂದ ಪಾರ್ಕ್ ಬಿಡುಗಡೆಗೊಳ್ಳಲಿ. ದೂರದೃಷ್ಟಿಯ ಪ್ರವಾಸಿ ಯೋಜನೆಯೊಂದು ದುರುದ್ದೇಶದ, ಸ್ವಾರ್ಥದ, ವೈಯಕ್ತಿಕ ಪ್ರತಿಷ್ಠೆಗೆ ಬಲಿಯಾಗಬಾರದು. ಹೀಗಾದಲ್ಲಿ ಅದು ಇಡೀ ಕ್ಷೇತ್ರದ ಪ್ರವಾಸೋದ್ಯಮಕ್ಕೆ ನಷ್ಟ, ನಾಗರಿಕರಿಗೆ ಮಾಡುವ ದ್ರೋಹ ಎಂದೆನಿಸಿಕೊಳ್ಳುತ್ತದೆ. ಕ್ಷೇತ್ರದ ಜನ ಎಚ್ಚೆತ್ತುಕೊಂಡು ಯೋಜನೆಯೊಂದು ಅಳಿಸಿ ಹೋಗದ ಹಾಗೆ ಗಟ್ಟಿಯಾಗಿ ದೊರೆಯನ್ನ ಪ್ರಶ್ನಿಸಬೇಕು. ಕೊನೆಯದಾಗಿ ನಾವು ಕೇಳುವ ಸರಳ ಪ್ರಶ್ನೆ, ಒಂದೂರಿನ ಕನಸು ರಾಜಕೀಯಕ್ಕೆ ಬಲಿಯಾಗಬಹುದಾ?
ರಾಜಕೀಯ ಪಕ್ಷಗಳ ಪರವಿರೋಧದ ಹೇಳಿಕೆಗಳಿಂದ ಪರಶುರಾಮ ಥೀಮ್ ಪಾರ್ಕ್ ನೆನೆಗುದಿಗೆ ಬಿದ್ದಿದೆ. ಎರಡು ವರ್ಷಗಳಿಂದ ಪ್ರವಾಸೋದ್ಯಮ ಮುಖಾಂತರ ಎಲ್ಲ ರಂಗದ ಚಟುವಟಿಕೆ ಕುಸಿದಿದೆ. ಸಾಂಸ್ಕೃತಿಕವಾಗಿ ಇನ್ನಷ್ಟು ಯೋಜನೆಗಳಿಗೆ ಹಿನ್ನಡೆಯಾಗಿದೆ. ಈ ನಷ್ಟಕ್ಕೆ ಯಾರು ಹೊಣೆ ಎನ್ನುವ ಪ್ರಶ್ನೆ ಕಾರಣರಾದವರಿಗೆ ಕೇಳಬೇಕಿದೆ.
ಇಲ್ಲಿ ಅಡೆತಡೆಗಳ ಎಲ್ಲ ಪರದೆ ಸರಿದು ಇದು ಸಾರ್ವಜನಿಕರ ವೀಕ್ಷಣೆಗೆ ತೆರೆಯಬೇಕು ಎಂಬುದೇ ಪ್ರವಾಸಿಗರ ಪ್ರಬಲ ಆಗ್ರಹ. ಈ ಬೋಳು ಬೆಟ್ಟದ ಮೇಲೆ ಕಟ್ಟಿದ ಭರವಸೆಗೆ ಬಣ್ಣ ಬರಲಿ ಎಂಬುದೇ ಸಾರ್ವಜನಿಕರ ಒತ್ತಾಯ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.